ಅಯ್ಯೋ ಅಯ್ಯೋ ಅಯ್ಯೋ, ದುಂಡ್ ನೋಡವ, ದುಂಡ ಹೆಂಗ್ ಮಾಡ್ಕೊಂಡ್ ಕುತ್ಕೊಂಡನು. ಏನ್ದ ನೋಡಿ, ಏನ್ ನೋಡಿ, ನೋಡ್ತಾನೆ ಅಜ್ಜಿಯ ನೋಡ್ತಾನೆ. ಅಯ್ಯಯ್ಯಯ್ಯ, ಮಗನೇ ಮಗನೇ, ಮುದ್ದು ಮಗನೇ. ಅವ್ವ, ಇದೆ ಉಪ್ಪೆಸರು ಅನ್ನನು ಮಾಡೀನಿ, ಒಂಚೂರು ಇಸ್ಕೊಂಡು ಉಣ್ಸವ ಮಗಿಗೆ. ಏನ್ ಮಾಡಿದ್ರಿ ನೀವು? ಬಾತ್ ಮಾಡಿದ್ರು. ಉಪ್ಪೆಸರನ ಉಣ್ಸಿ ತಂದು ಕೊಡೋಣ. ಒಂಚೂರ ಬಾತ್ನೇ ಮೆತ್ತಗ್ ಮಾಡಿದ್ಲು, ಒಂಚೂರ ಓಳ್ಸಿ ಓಳ್ಸಿ ಮಿದುಸಿ ಮಿದುಸಿ ಒಂಚೂರು ಬಾಯಿಗೆ ಹಾಕ್ತೆ, ತಿಂತು. ನೋಡ ಸುಮ್ಕಿರತ್ತೆ. ಆಮೇಲೆ ಬೇಕಾದ್ರೆ ಉಣಿಸ್ತೀನಿ. ಉಣ್ಸು ಒಂಚೂರು ಸಾರು ಉಣ್ಸ್ಕೊಂಡು ಉಪ್ಪೆಸ್ರ ಸಪ್ಪೆ ಸಾರು ಚೆನ್ನಾಗದೆ, ಬೇಳೆ ನೀರು ಉಣ್ಸು ಒಂಚೂರ. ಒಳ್ಳಿಸಿ ಪಳಸಿ ಒಂಚೂರು ಅನ್ನ ಪಾಠ ಮಾಡ್ರವ, ಏನು ತಿನ್ಸ್ಬೇಡಿ. ಆಳು ಮುಳ ಮೈಗಿಡಕ್ಕಿರ ಮಗಿಗೆ ಅಂದಾಳಲ್ವ ಈಗ, ಅಚ್ಕಟ್ಟಾಗಿ ತಿನ್ಸಿ. ಅದು ಇದು ಕುರ್ಕುರೆ ಪರ್ಕುರೆ ಅದು ಇದು ಅಂತ ಅಂಗಡಿ ತಿಂಡಿ ತಿನ್ಸ್ಲೇಬೇಡಿ. ಪಾಠ ಆಗನೆ ಕಣವ, ಪಾಠ ಆಗನೆ. ಅಲ್ಲಿ ಅವ್ರ ತಾತ ಒತ್ಕೊಂಡು ಒತ್ಕೊಂಡು ಹೋಗಿ ತಿನ್ಸಿ ತಿನ್ಸಿ ಪಾಠ ಮಾಡ್ಬಿಟ್ಟವ್ರೆ, ಅದನ್ನೇ ಕೇಳ್ತಾನೆ. ಮಗಿಗೆ ಅವೆಲ್ಲ ತಿನ್ಸ್ಬೇಡ್ದು. ಬೇಕಾದ್ರೆ ಹಣ್ಣು ಹಂಪ್ಲು ಅವೆಲ್ಲ ತಿನ್ಸಿ, ಹಣ್ಣು ತಂದು ಮಡಿಕಳಿ, ತಿನ್ಸಿ ಅಚ್ಚುಕಟ್ಟಾಗಿ. ಆಮೇಲೆ ಅದೇ ಡೈ ಪುಟ್ಟು ಅಂತಾರಲ್ಲ, ಅಯ್ಯೋ ನಿಮ್ಮ ಅಕ್ಕ ಅಂತೂ ಬರೀ ಅಂತವೇ ಎಷ್ಟೊತ್ತಲ್ಲೂ ಕಣವ. ಕುರುಕ್ತಾ ಇರೋದೆ ಕುರುಕ್ತಾ ಇರೋದೆ, ಬಾಯಿಗೆ ಆಗ್ತಿರೋದೆ. ಜೋಬಿಲ್ಲಿ ನೈಟಿಗಳು ಬತ್, ನೈಟಿಲಿಗ ಜೋಬ್ಗಳು ಬರ್ತಾವಲ್ಲ, ತುಂಬ್ಕೊಬಿಡೋದು. ಒಂದೊಂದಾಗ ಒಂದೊಂದಾಗ ಸುಮ್ ಕೆಲಸ ಮಾಡ್ತಾ ಇರ್ತಾಳೆ, ಎಸ್ಕೊತಾ ಇರ್ತಾಳೆ ಬಾಯಿಗೆ. ತಕಳಿ ಅಂತ ಕೈ ಎತ್ತಿ ನಕ್ಕಾಳ ನಾಲ್ಕು ಬೀಜ ಕೊಡಕ್ಕಿಲ್ಲ. ಅಂತವೆಲ್ಲ ತಂದು ತಿನ್ಸ್ರವ ಡೈ ಪುಡ್ಸ ತಂದವನೆ ಕಣವರ ಅಪ್ಪ, ತಂದು ಮಡಿಕೊಂಡವ್ರೆ, ತಿನ್ನಿಸ್ತಾರೆ. ತಿನ್ಸಿ ತಿನ್ಸಿ, ಹಣ್ಣು ಹಂಪ್ಲು ತರಕಾರಿ ಎಲ್ಲಾನು ತಿನ್ಸ್ಬೇಕು ಮಗಿಗೆ, ಪಾಠ ಮಾಡಬೇಕು. ವರ್ಷದ ಮೇಲೆ 2 ತಿಂಗಳಾಗದೆ ಇನ್ನೇನು ಯಾವಾಗ ತಿನ್ಸೋದವೆಲ್ಲನೇ. ಒಂದೊಂಚೂರ ಮೆತ್ತ ಚಿತ್ಕಸ್ಬಿಟ್ಟು ಚಿತ್ಕಸ್ಬಿಟ್ಟು ಬಾಯಿಗೆ ಹಾಕಿ. ಹಾಂ ಹಾಕ್ತಿವಿ ಹಾಕ್ತಿ, ತಿಂತಾನೆ ತಿಂತಾನೆ ನನ್ನ ಮಗ ತಿಂತಾನೆ. ಯಾಕ್ಲ ತಿಂದಿ ನಿನ್ನೆ? ಹೋಗಲ್ಲ ನಿಮ್ಮ ಊರಿಗೆ ಯಾಕ್ಲ ಈಗ ಬಂದೆ ನೀನು? ಯಾಕೆ ಬಂದಿದ್ದ ನೀನು? ಓಡ್ಸ್ ಮಗ ಓಡ್ಸ್ ಮಗ. ಲೋ ಚಿನ್ನು, ಬಾ ಮೈ ತೊಳ್ಕೊಟ್ಟನು ಹೋಗ್, ಮೊದ್ಲು ನಾಷ್ಟ ಮಾಡೋಗ್ ನೀನು ಹೋಗು, ನಾ ತೊಳ್ಕೊಡ್ತೀನಿ ಅಂತ ಮೈಯೇ ಮಗಿಗೆ. ಇನ್ನು ಮಾಡಿಲ್ವ ಹೊಸ? ಇಲ್ಲ ಕಣಜ್ಜಿ, ಇನ್ನು ಮಾಡಿಲ್ಲ. ಐಕು ಎಲ್ಲರಿಗೂ ನಾಷ್ಟಕ್ಕೆ ಕೊಡ್ತೀನಲ್ಲ. ಅವಳೇನ್ ಮಾಡ್ತಿದ್ದಾಳೆ ನಿನ್ ತಂಗಿ? ಅವಳು ಪಾತ್ರೆ ತೊಳ್ಕೊತಾವಳೆ. ಮಾಡ್ಕೊ ಹೋಗಿ, ಹಂಗೆ ಅನ್ಸರ್ಸ್ಕೊಂಡು ಒಬ್ರಿಗೊಬ್ರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊ ಹೋಗಿ. ನೋಡ್ಕೊತಾಳಂತೆ ಮಗಿನ. ಮತ್ತೆ ಕಡೆದಲ್ಲಿ ಬಿಸಿನೀರ ಮೈ ತೊಳೆದು ಬಿಡೋಣ ಮಗಿಗೆ. ಹೋಗಿ ನಾನು ತೊಳಿತೀನಂತೆ, ಹೋಗಿ ಊಟ ಮಾಡೋಗ್ ನೀನು ಹೋಗು, ಮೊದ್ಲು ಮಾಡಾಗಿ. ಅವಳಿಗೂ ನೀನು ಇಬ್ರು ಊಟ ಮಾಡೋಗ್ರವ, ನಾನು ತೊಳಿತೀನಿ ಮೈಯ. ಇನ್ನೇನು ಎಲ್ಲ ಕೆಲಸ ಆಗದಲ್ಲ. ಬಟ್ಟೆ ಬರ ನಲ್ಲಿ ನೀರು ಬರ್ತದಲ್ಲ, ನಾನು ಹಾಕ್ಕೊಡ್ತೀನಿ. ಬಟ್ಟೆ ಗಿಟ್ಟೆ ಒಗೆಯಕ್ಕೆ ಹೋಗ್ಬೇಡಿ. ಒಂಚೂರು ಅಡುಗೆ ಒಂದು ಮಾಡ್ಕೊಡಿ ಸಾಕು, ಇನ್ನೇನು ಬೇಡ. ಪಾತ್ರೆ ಗೀತ್ರೆ ಬೆಳಿಕೊಂಡು ಅಡುಗೆ ಮಾಡ್ಕೊಳ್ಳಿ. ಇನ್ನು ಬಟ್ಟೆ ಬರೀ ನಾನು ಹಾಕ್ಕೊಡ್ತೀನಂತೆ. ನಲ್ಲಿ ನೀರು ಬರ್ತಾವಲ್ಲ ಆಗ ಅವೇ ಅಲ್ವ ಬಟ್ಟೆ? ಹ್ಞೂ, ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ಬಿಚ್ಚಾಕ್ಬಿಟ್ಟು ಹೋದ್ರಲ್ಲ ಅವೇ. ಆಮೇಲೆ ನೆನ್ನೆ ನಾನು ಅವಳು ಸ್ನಾನ ಮಾಡಿದ ನೈಟಿ ಲಂಗಗಳೆಲ್ಲ ಅವೇ. ಎಲ್ಲ ನಲ್ಲಿ ತಕ ಹಾಕ್ರಿ, ಈಗ ಉನಿ ಹಾಕ್ರಿ. ನೀರು ಬರ್ತಾವಲ್ಲ ಆಗ ಯಾರು ಒಗ್ದು ಹಾಕೊಂಡ್ರು. ಸರಿ ಅತ್ತೆ ಆಯಿತು. ಇನ್ನೊಂದು ಸ್ವಲ್ಪ ಊಟ ಮಾಡಿದ್ರಿ ಚೆನ್ನಾಗಿತ್ತಿಲ್ವಾ? ಆಗಿತ್ತು. ಮಸರೆ ತಿನ್ನಿರ ನೀವು? ಸಾಕಲ್ವ, ಇನ್ನೆಷ್ಟು ಉಂಡಿಯವ? ಸಾಕು ಸಾಕು ಸಾಕಲ್ವಾ? ಸಾಕು ಸಾಕು ಕತೆ. ಹೋಗೋದೇನು ಊಟ ಮಾಡೋಗಿ ಹೋಗಿ. ಅಜ್ಜಿ ಬರೀ ಊಟ ಮಾಡಿ ನೀವು ಹಾಕಬರನ. ಬೇಡ ಕಣವ, ಬೇಡ ಬೇಡ. ಇನ್ನು ಆಚೆಗೆ ಊಟ ಮಾಡಕ್ಕೆ ಬೇಡಕಲ್ಲ. ಸೊಪ್ಪು ಕುಯ್ಕ ಬಂದಿದೆ ನನಗೆ ದಿವಸ, ಬೇಳೆಕಾಳುವೆ ಸೊಪ್ಪು ಹಾಕ್ಬಿಟ್ಟು ಉಪ್ಪೆಸರು ಮಾಡಿದೆ ಕಣವ. ಹ್ಞೂ ಚೆನ್ನಾಗನಾಗದೆ. ಮಗಿ ಗುಣ್ಸು ಇಸ್ಕೊಂಡು ಸಾರ. ಮತ್ತೆ ಅದನ್ನೇ ಹೇಳ್ತಾ ಇಸ್ಕೊಂಡು ಊಟ ಮಾಡಿಸು ಅಂತ. ಈಗ ತಿಂದಾನೆ ಬಾತ ಅತ್ತನೆ ತಿನ್ನಿಸ್ತಲ್ಲ, ತಿಂದಾನೆ ಆಮೇಲೆ ನೋಡಕ್ಕಾಯ್ತದೆ ಬಿಡಿ. ತಿನ್ಸು ತಿನ್ಸು.
ಕಣ್ ದೃಷ್ಟಿ ಮಾಡ್ತಾನೆ ಕಣತೆ ನನಗೆ. ನೋಡಿ ನೋಡಿ ನೋಡ್ಲಿ ನೋಡ್ಲಿ ಸುಮ್ಕಿರ ಅಜ್ಜಿ ನೋಡ್ತಾನೆ. ಅಜ್ಜಿ ಕೆಂಪ್ ಕೆಂಪ್ ಕಾವಳೆಲ್ಲ ಚೂಡಿದಾರ ಈ ಕಡೆ ಹುಡುಗಿ ಹಂಗ ಅವಳೆ ಅನ್ಕೊಂಡು ನೋಡ್ತಾನೆ. ಇನ್ನೇನು ಹೆಂಗಿದಾರವ, ಪರವಾಗಿಲ್ವ? ಮಾತಾಡ್ಸ್ತಾರ್ತಾನೆ ಇಬ್ರುವೆ? ಹ್ಞೂ ಮಾತಾಡ್ಸ್ತಾರಲ್ಲ, ಮಾತಾಡ್ಸ್ತಾರಲ್ಲ ನಿಮ್ಮ ಮುಂದ್ಗಡ್ಲೆ. ಅವಳು ಇನ್ನೊಬ್ಳು ಅವಳು ಚೆನ್ನಾಗವಳು, ಏನಿಲ್ಲ. ಅಚ್ಚುಕಟ್ಟಾಗಿರಿ, ಸುಮ್ಮನೆ ತಲೆಗೆಡ್ಸ್ಕೊಬೇಡಿ, ಇರ್ಲಿ ಇಲ್ಲೆಯಾ. ಅಲ್ಲಿ ಬೇರೆ ಒಂದ್ಸತಿ ಏನು ಮಾಡಕ್ ಹೋದಿರವ ಹೊಸ ಮನೆಗೆ ಬೇರೆ ಬಾಡಿಗೆ ಬಂಗ ಬರ್ತದೆ, ಸುಮ್ಮನೆ. ಅಯ್ಯೋ ಬಾಡಿಗೆ ಮನೆಗೆ ಇದು ರೂಮ್ ಇಲ್ವಲ್ಲತ್ತೆ ನಮ್ಮ ಕಡೆ, ನಮ್ದಿಲ್ವಾ? ಮನೆ ಕತ್ತಾರ ಬಿಡಿ, ಮನೆ ಕತ್ತೆ ಅಲ್ವಾ? ಇಬ್ರು ಮನೆ ಕಳ್ಳಿ ಬಿಡವ, ಮನೆ ಕಳ್ಳಿ ಬಿಡು. ಈ ಪಾಟಿ ಜಾಗದ ಜಾಗಿಲ್ಲ ಅಂತೀಯಲ್ಲ ತಾಯಿ, ಇರು ಸುಮ್ಮನೆ ನೀನು. ನಮಗೂ ಬೇಜಾರಾಯ್ತದೆ ಕಣ್ಮಗ, ಹೋಗ್ಬೇಡ, ಬೇಜಾರಾಯ್ತದೆ. ಈಗ ಹಂಗ ಮಗಪ್ಪಾಗ ನೋಡಿದ್ರೆ ಅವತ್ತಿಂದವೇ ಅಯ್ಯೋ ನಿಮ್ಮ ಅವನು ಬರೀ ಮಗಿನ ಸುದ್ದಿನೇ. ಒಳ್ಳೆ ರಕ್ಷಣವಾಗ ಅವನೇ ಕರೆ ರಾಜ್ಕುಮಾರ್ ನಂಗೆ ಅವನೇ ಹೊಸಿ ಚೆನ್ನಾಗಿದ್ದಾನೆ ಮಗ ಅನ್ಕೊಂಡು ಓಸಿ ಎಲ್ಲ ಕಣ್ಮಗ ಅದನ್ನೇ ಹೇಳ್ತಿತ್ತು ರಾತ್ರಿ ಒಂದು 10-11 ಗಂಟೆ ಗಂಟ್ಲುವೆ. ಅವ್ರ ಅಪ್ತಿರು ಹಂಗೆ ಇದ್ದಿದ್ದು, ಭಾಳ ಚೆನ್ನಾಗಿ ಅವೇ ಅನ್ಕೊಂಡು ಹೊಸಿ ಖುಷಿ ಪಡ್ತಿದ್ದಿಲ್ಲ. ಚೆನ್ನಾಗವನು ಚೆನ್ನಾಗವನು ಮಗ, ಚೆನ್ನಾಗವನು ಇವನು. ಹೆಂಗೋ ಸದ್ಯಕ್ಕೆ ಮನೆ ಈಗ ಹೆಂಗ್ ಕಂಡದು ಆಗ ಹೆಂಗ್ ಕಾಣ್ತಿತ್ತವ ಮನೇಲಿ ಮಕ್ಳು ಮನೇಲಿ ಇದ್ರೆ ಲಕ್ಷಣಕ್ಕಂತಾಯಮ್ಮ. ಇನ್ನೇನ್ರತೆ ಅದಕ್ಕೆಲ್ಲ ನಾನು ಬಟಾಡ್ತಿದ್ದಿದ್ದು. ತಾತ
ಓಹೋ, ಯಾರಪ್ಪ ತಾತ?
ತಾತ ತಾತ
ದೊಡವ ಊಟ ಮಾಡಗು.
ಮಾಡ್ತೀನಿ ಮಾಡ್ತೀನಿ ಸುಮ್ಮನಿರಪ್ಪ. ನೋಡ್ದ ಆ ನಾವಿಷ್ಟು ಚೆನ್ನಾಗಿ ಕುಂತೀವಿ, ತಾತ ತಾತ ಅನ್ಕೊಂಡು ನಿಂತಾಗ ಓಡ್ಬತ್ತ ನೋಡು ಹೆಂಗ್ ಬದನು ಅಂತ. ಎಷ್ಟೇ ಆದ್ರೂ ನಿಮ್ದು ನಿಮ್ದೇ ಹೆಚ್ಚಲ್ವಪ್ಪ.
ಇನ್ನೇನು ದೊಡವ, ಕಳ್ ನನ್ನ ಮಗ ಊಟ ಊಟ ಬಂದ್ಬಿಡ್ತಾನೆ, ನನ್ನ ಜೊತೆ ಊಟ ಬರ್ತಾನೆ ಕಂದ್ರವ. ತಿಂತಾ ಇದ್ರೆ ಸುಮ್ ಡೈರೆಕ್ಟಾಗಿ ಬಂದು ಯಾಗಲೂ ಕೈ ಹಾಕ್ತಾ ಇರೋದೆ, ಹಿಂದೂ ಮುಂದೆ ನೋಡಂಗಿಲ್ಲ, ಯತ್ನೆ ಮಾಡಂಗಿಲ್ಲ. ಸುಮ್ ಬಂದು ಕೈ ಹಾಕ್ತಾ ಇರೋದೆ ನನ್ನ ಮಗ ಜೊತೆ ಮನೆ.
ಮನ್ಸ್ಕಪ್ಪ ಮನ್ಸ್ಕೋ, ಹುಚ್ಚವು ಇಲ್ಲ ಮಗ, ನಿಮ್ಮ ತಾತನಿಗೆ ಚಂದ ಹುಚ್ಚವು ಬ್ಯಾಳಗನವ.
ಅಯ್ಯೋ ಲುಂಗಿಯ ಪುಟ್ಟ ಅಜ್ಜು ಮುಳ್ಕ ಮಾಡಿದ ಕಣವ. ನಾನು ಏನು ತಪ್ಕೊಬಿಟ್ಟು ಹೆಂಗೆ ಮನಿಕತ್ತಾನೆ ಅಂದಿ? ಏಯ್, ನನಗೇನು ಚೆನ್ನಾಗಿ ನಿಂತು ಬಂದ್ಬಿಡ್ತು ಮಾತ್ರ ಹತ್ರ. ನನ್ನ ಮಗ ಮಾತ್ರ ನನಗೆ ಯಾಕಂದೊಡವ ನೋಡಕ್ಕೆ ಅಲ್ವಾ?
ಉಂಕನಪ್ಪ ನಿನ್ನಂಗೆ ನಿನ್ನ ಬುದ್ಧಿನೇ ಕಲ್ಸು ಅವನಿಗೂ.
ಸರಿ ಬಿಡು, ನಾನೇನು ಕಲ್ತಿದ್ದಾನೋ. ಓಹೋ, ಹೆಂಗೆ ಹೇಳ್ತೀಯ ನೋಡು, ಏನು ಕಲ್ತಿದ್ದ ನೋಡವ, ನೀನು ಒಳ್ಳೆ ಚೆನ್ನಾಗಂತೀಯ.
ಉಂಕನಪ್ಪ ನಿಮ್ಮ ತಾತನಾಗೆ ಕಲ್ತ್ಕೋಬೇಕು ನೀನು, ಜನ್ಮನ ಹೋಗ್ದಂಗೆ. ಕರ್ಕ ಬರೋದು ಬೇಡ ಅಂತಿದ್ರಲ್ಲ ಈಗ ಈಗ ತಾತನಿಗೂ ಮೊಮ್ಮಗನು ಹಿಂಗೆ ಆಡ್ತಾ ಕೂತಿದ್ರಿ ನೋಡು. ಮತ್ತೆ ಬಲವಂತ ಕರ್ಕ ಬಂದವಳು ನಾನು. ಈ ನನ್ನ ಮಗನ ಅಂತವಿಂದ ತಾತ ತಾತ ಅನ್ಕೊ ತಾತನ್ ತಕ ಹೋಯ್ತಾನ ನೋಡು, ಹೆಂಗೋದನು ಅಂದ್ಬಿಟ್ಟು ನೋಡತ್ತೆ. ನಾವ್ ಎಷ್ಟು ಮಾಡಿರ್ತಾನೆ ಏನತ್ತೆ ಇವಕ್ಕೆ. ತಾತ ಬಂದಕ್ಷಣ ತಾತನ್ ತಕ ಓಡೋಗೋದು ನೋಡಿ ಇವನು.
ಎಷ್ಟಾರು ನನ್ನ ಮಗ ಕಲೆ.
ತಾತ ಕುಕ್ಕುಗೆ.
ಓಹೋ, ನನ್ನ ಮಗನಿಗೆ ಕುರ್ಕುರೆ ಕುರ್ಕುರೆ. ಹ್ಞೂ, ತಕೋಟ ನೀರು ಮಗನೇ, ತಕೋಟ ನೀರು. ಅವ ಕಾಪಿ ಗಿಪಿ ಕುಡ್ದ?
ಅಯ್ಯೋ ಏನು ಕಾಪಿ ಕುಡ್ದೀವಿ, ಆತಾರ ಕುಡ್ದೋಕನಪ್ಪ. ನಿಮ್ಮ ದೊಡ್ಡಪ್ಪ ಡೈರಿಲಿ ಒಂದು 10-10 ರೂಪಾಯಿ ಬಿಡ್ಸ್ಕೊಬರ್ತದೆ ಹಾಲ. ಏನು 10 ರೂಪಾಯಿ ಬಿಟ್ಕೊಡಕ್ಕೂ ಅಲ್ರತ್ತೆ ಕಣ್ಮಗ, ಹಾಲು ರೇಟ್ ಜಾಸ್ತಿ ಆಗದೆ ಅಂದ್ಬಿಟ್ಟು 10 ರೂಪಾಯಿ ಬಿಟ್ಕೊಡಕ್ಕಿಲ್ಲ ಬಿಟ್ಕೊಡಕ್ಕಿಲ್ಲ ಅಂದಾರಂತೆ. ಅದಕ್ಕೆ ನಾವು ಇರೋದು ಇಬ್ಬರೇ ಯಾಕತ್ತೆ ಬಿಟ್ಕೊಡು ಅಂದ್ಬಿಟ್ಟು ಬಿಡ್ಸ್ಕೊಂಡು ಬಂದಿತ್ತು. ಮಡಗಿದೆ ಕಾಪಿ ಒಂದು ಟೈಮು, ಇನ್ನೊಂದು ಚೂರು ಹಾಲದೆ ಸಂಜೆಗೆ ಮಡಿಕತ್ತೀವಿ 5 ಗಂಟೆ 6 ಗಂಟೆ ಹಿಂಗೆ. ಅಯ್ಯೋ ಏನು ಮಾಡಿ.
ಒಡಗಿಸ್ಕೊಂಡು ಕುಡಿ. ನೋಡ್ದೊಡವ, ನಾನು ಇರಲಿ ಇಲ್ದ ಹೋಗ್ಲಿ, ನಾನು ಎಲ್ಲರೂ ಹೋಗಿದ್ರು ಮನೇಲಿ ಯಶೋದಿ ಇರಕ್ಕಿಲ್ವಾ, ಅವಳು ಇಲ್ದ ಹೋದ್ರೆ ನನ್ನ ಸೊಸೆ ಇರ್ತಾರೆ. ನಿನ್ಗೆ ಏನು ಬೇಕು ಇಕ್ಕಿಸ್ಕೊ ಉಣ್ಣು, ಕಾಪಿ ಬೇಕಾದ್ರೆ ಮುಡ್ಸ್ಕೊಂಡು ಕುಡಿ. ಮನೇಲಿ ಹಾಲಿಲ್ವಾ?
ಫ್ರಿಜ್ಜು ತುಂಬ ತುಂಬ ತಂತಂದು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಇರು ದೊಡವ. ನಿನ್ನ ತಲೆಗೆಡ್ಸ್ಕೊಬೇಡ, ಒಲೆನೇ ಕಸ್ಬೇಡ ನೀನು ಬೇಕಾರೆ.
ನಾನು ಅದನ್ನೇ ಹೇಳ್ತೀನಿ, ಮಾಡಿದ್ರೇನು ಊಟ ಮಾಡ್ಕೊಂಡಿರಿ ಅಲ್ಲೇ ಅಂತ. ಒಪ್ಪಕ್ಕಿಲ್ಲ ಕಣಪ್ಪ, ನಾವು ಚೆನ್ನಾಗಿ ಮಾಡಕ್ಕಿವಲ್ಲ ಅದಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ನಿಮ್ಗೆ ಚೆನ್ನಾಗಿ ಮಾಡ್ಕೊಂಡು ಉಣ್ತೀನಿ ಬಿಡ್ರವ. ಸುಮ್ಮನಿಲ್ಲ ಮಗ, ಅದೇ ಯಾಕೆ ಅಚ್ಚುಕಟ್ಟಾಗಿರಿ ನೀವೇ. ಇನ್ನೇನು ಎಲ್ಲಿ ದೇಶ ಬಿಟ್ಟು ಹೋಗಿದಾವ ನಾವು, ಇಲ್ಲೇ ಇರಕ್ಕಿಲ್ವಾ? ಅಯ್ಯೋ, ಏನು ಮಾಡಿದ್ರು ನನ್ನ ಸೊಸೆ ನಿನಗಿಂತ ಹೆಚ್ಚು ಕಲ ನನ್ನ ಸೊಸೆ. ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರುವೆ ಅಯ್ಯೋ ನನ್ನ ಸೊಸೆ ಇಲ್ಲ ಅನ್ನಕ್ಕಿಲ್ಲ ಕಣಪ್ಪ. ಮಾತ್ರ ಮುಂದಾಗೆ ತಂದು ಮುಡ್ತಾಳೆ ಏನೇ ಮಾಡಿದ್ರು ಕಲ ಮಗ. ನೀನೇ ಒಂಥರ ಜ್ಞಾನ ಗೆಟ್ ನಂಗೆ, ಗಳಿಗಿದ್ ಜ್ಞಾನ ಗಳಿಗಿರಕ್ಕಿಲ್ಲ. ನನ್ನ ಸೊಸೆ ಹಂಗಲ್ಲ ಕಲ ಮಗ.
ಹೆಂಗೋ ಬಿಡವ, ಸೊಸೆನಾರು ಹೊಗಳೋದು ಕಲ್ತಿದ್ದೀನಿ ಮಾತ್ರವೇ. ಯಾವಾಗ ನೋಡು ಮಗನ ಒಂದು ದಿವಸ ಹೊಗಳಿಲ್ಲ ನೀನು, ಬರೀ ಸೊಸೆ ಹೊಗಳೋದೇ ಆಯ್ತು ನೀನು.
ಓಹೋ, ಏನು ಸರಿ ಆಯ್ತು ಬಿಡ್ಲ. ಇರೋದು ಹೇಳ್ತೀನಿ ಕಲ, ಇಲ್ದೋದು ಹೇಳಣ. ನನ್ನ ಸೊಸೆ ಅಪ್ರಂಜಿ ಹೆಂಗೆ ಅವಳೆ ಕಲ, ಆಗ್ಲಿಂದನೂ ಅಷ್ಟೇ ಇರೋದು ಹೇಳ್ತೀನಿ. ಅವಳು ಎದುರು ಬದ್ರು ಕೇಳೋದಲ್ಲ, ಹಿಂದೆ ಕೇಳ್ಬೇಕು ನನ್ನ ಮಗನೇ ನಿನಗೆ. ಕೂತ್ಕೋ, ನನ್ನ ಸೊಸೆ ಸಿಗಕ್ಕೆ ಅದೃಷ್ಟ ಮಾಡಿದೆ ನೀನು.
ಅಯ್ಯೋ ಉಂಕದ್ ಬಿಡವ, ಅದೃಷ್ಟ ಹೊಸಿ ಅದೃಷ್ಟ ಮಾಡಿದ್ನಾ ದೊಡಪ್ಪ? ನಿನ್ನ ಮದುವೆಗೆ ಅದೃಷ್ಟ ಮಾಡಿತ್ತಿಲ್ವಾ? ಅಲ್ಲ ಸರಿ, ನಮ್ಮ ದೊಡ್ಡಪ್ಪ ನೋಡಿದ್ರೆ ಅಷ್ಟ್ ಚೆನ್ನಾಗದೆ, ನೀನೇ ನಿಂಗಿದ್ಯಲ್ಲ, ನಿನ್ನದೇನಂತ ಒಪ್ಪಿಟ್ಟು ಮದುವೆ ಆಯ್ತು ಕಣಪ್ಪ.
<laughs> ನೋಡು ನೋಡವ, ಇವ್ರು ದೊಡ್ಡಪ್ಪನಿಗೆ ಹಿಡ್ಕೊಂಡು ಕೂತಿದ್ರು, ಅವನ ಕೂಟ ಆಗಿರೋದಕ್ಕೆ ನಾನು ಹೊಡೆದಾಡೀನಿ. ಕೂತ್ಕೋ ಬಾಯಿ ಮುಚ್ಕೊಂಡು.
ಓಹೋ, ಏನು ಅರಿಯಾಗೋಗಿತ್ತು ನಿನಗೆ? ಅದು ಹೆಂಗೆ ಒಪ್ಕತು?
ಕೇಳು ನಿಮ್ಮ ದೊಡ್ಡಪ್ಪ ಬತ್ತೆ ನೋಡ್ ಮಗ, ನಾನು ಹೆಂಗ್ರೆ ಗೊತ್ತಾನೆ, ಸುಮ್ಮನಿರ್ರಿ.
ಕೇಳತ್ತಪ್ಪ, ಅದು ಹೆಂಗೆ ಒಪ್ಕತು ಅಂತ.
ಗೊತ್ತಾ ಕೇಳು. ಆಗ ಚೆನ್ನಾಗಿದೆ ಕಣ ಮಗ, ಓಸಿ ಚೆನ್ನಾಗಿದ್ದನ್ಲ ಮದುವೆ ಮಾಡ್ಕೊ ಬಂದಾಗ. ಅಯ್ಯೋ ಎಷ್ಟು ಚಂದಗನಾಗದೆ ಹೆಣ್ಣು ಅನ್ಕೊಂಡು ಬಾಯಿ ಮೇಲೆ ಕೈ ಮಡಿಕೊಳ್ಳೋರು, ಎಷ್ಟು ಚೆನ್ನಾಗದಾರೆ ಹೆಣ್ಣು ಅಂತ ಕಲ ಮಗ.
ಅಯ್ಯೋಯ್ಯೋ ಉಂಕಂದ್ ಬಿಡವ, ಬಾಯಿ ಮೇಲೆ ಕೈ ಮಡಿಕೊಂಡಿರ್ತಾರೆ ಕತೆ. ಓಹ್, ಎಷ್ಟು ಮಟ್ಟ ಕೇಳಿಯೋ. ಹೋಗು ಒಂಚೂರು ಕಾಪಿನಾರು ಮಡಿಕ ಬರಲೇ, ಕೊಡಲ್ಲ ಅತ್ತೆಗೆ ಅಂತ ಅನ್ಕೊಂಡು ದೊಡ್ಡವನಿಗೆ.
ಈಗ ಊಟ ಮಾಡಿನ ಸುಮ್ಮನಿಲ್ಲ ಬೇಡ ಕತೆ.
ಇರು, ನಾನು ಕುಡಿಬೇಕು. ಹ್ಞೂ, ತಗೊಬರಲ್ಲ ಸತಿ ಮಡಿಕ ಬರಲೇ.
ನೀವು ಮಾತ್ರ ಟೀ ಕಾಫಿ ಕುಡಿಯೋರ್ ಸಲುವಾಗಿ ಯಾವ್ಯಾವ್ರನ್ನೇ ಹೇಳ್ಕೊಂಡು ನಿಂತ್ಕೊಂಡಿದ್ದೀರಿ ಮಾತ್ರವ. ಜಾಸ್ತಿ ಕುಡಿಬೇಡಿ ಕಣ್ರಿ, ಹಂಗೆ ಗೊತ್ತಾಕಿವ ನಿಮಗೆ. ಏನು ಕುಡಿತೀನಿ ಅನ್ಕೊಂಡು ವಿಪರೀತ ಮಾಡ್ಕೊಂಡಾರ.
ಅಯ್ಯೋ, ಹೋಗಿ ಏನದದು.
ಹ್ಞೂ, ಏನು ಹಾಕಿಲ್ಲ ಬಿಡಪ್ಪ, ಏನು ಹಾಕಿಲ್ಲ. ಸರಿ ಇರಿ, ಮಾಡ್ಕೊ ಬರ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.